Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Doctor Amareshwari Baburao Chinchansur ಶಿಕ್ಷಣ ತಜ್ಞರು, ಸಮಾಜ ಸೇವಕರು, ಕರುನಾಡಿನ ಹೆಮ್ಮೆ, ವೀರ ಕನ್ನಡತಿ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಡಾಕ್ಟರ್ ಅಮರೇಶ್ವರಿ ಬಾಬುರಾವ್ ಚಿಂಚನಸೂರು ಶಿಕ್ಷಣ ತಜ್ಞೆ ಮತ್ತು ಸಮಾಜ ಸೇವಕಿ. ಇವರು ಮಾಜಿ ಸಚಿವ, ಕಲ್ಯಾಣ ಕರ್ನಾಟಕದ ಕೋಲಿ ಸಮಾಜದ ನಾಯಕರಾದ ಬಾಬುರಾವ್ ಚಿಂಚನಸೂರ್ ಅವರ ಧರ್ಮಪತ್ನಿ. ಪತಿಯಂತೆ ಡಾಕ್ಟರ್ ಅಮರೇಶ್ವರಿಯವರು ಸಮಾಜಮುಖಿ ಕೆಲಸ ಮಾಡುತ್ತಾ ಬಡವರಿಗೆ ನೆರವಾಗಿದ್ದಾರೆ. ಕಳೆದ ನಾಲ್ಕು ದಶಕಗಳಿಂದ ಹಲವು ಜನಪರ ಕೆಲಸ ಮಾಡಿ ಯಾದಗಿರಿ ಹಾಗೂ ಕಲಬುರಗಿ ಜಿಲ್ಲೆಯಲ್ಲಿ ಜನಾನುರಾಗಿಯಾಗಿದ್ದಾರೆ. ಚಿತ್ತಾಪುರದಲ್ಲಿ ಗಂಗಾ ಪರಮೇಶ್ವರಿ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಹಲವರ ಬಾಳಲ್ಲಿ ಅಕ್ಷರದ ದೀವಿಗೆ ಹಚ್ಚಿದ್ದಾರೆ. ಉದ್ದಿಮೆದಾರರಾಗಿ ಹಲವರಿಗೆ ಕೆಲಸ ನೀಡಿ ಅವರ ಕುಟುಂಬಗಳಿಗೆ ಬೆಳಕಾಗಿದ್ದಾರೆ. ಗುರುಮಿಟಕಲ್ ಕ್ಷೇತ್ರದಲ್ಲಿ ಬಾಬುರಾವ್ ಚಿಂಚನಸೂರು ಹಾಗೂ ಅವರ ಶ್ರೀಮತಿಯವರು ಕೈಗೊಂಡ ಅಭಿವೃದ್ಧಿ ಕಾರ್ಯಗಳು ಇನ್ನೂ ಜನಮಾನಸದಲ್ಲಿ ಉಳಿದಿರುವುದಕ್ಕೆ ಅವರ ದೂರದೃಷ್ಟಿಯೇ ಸಾಕ್ಷಿಯಾಗಿದೆ. ಇವರಿಗೆ Zee Kannada News Veera Kannadathi award ನೀಡಲು ನಮಗೆ ಹೆಮ್ಮೆಯಾಗುತ್ತಿದೆ.
ವೀರ ಕನ್ನಡತಿ ಪ್ರಶಸ್ತಿಗೆ ನೀವು ಭಾಜನರಾಗಿದ್ದೀರಿ.
ಹ್ಞೂ
ಈ ಕ್ಷಣವನ್ನು ನೀವು ಹೇಗೆ ಆನಂದಿಸ್ತೀರಿ? ಏನ್ ಅನಿಸ್ತು ನಿಮ್ಮ ಅಭಿಪ್ರಾಯ ಹಂಚ್ಕೊಳ್ಳೋದು?
ಅದು ಸಂತೋಷಕ್ಕೆ ಪಾರವೇ ಇಲ್ಲ. ಆದರೆ ನಾವೆಲ್ಲೋ ಎಲೆಮರೆ ಕಾಯಿಯಂತೆ ದುಡಿತಾ ಇದ್ವಿ, ಕೆಲಸ ಮಾಡ್ತಾಯಿದ್ವಿ. ನಮ್ಮನ್ನು ಜೀ ಕನ್ನಡ ವಾಹಿನಿಯವರು ಗುರುತಿಸ್ತಾರೆ, ಆಮೇಲೆ ಸಂಗಡಿಗರು ಅಂತ ನಾವು ಅಂದ್ಕೊಂಡಿರಲಿಲ್ಲ. ಅದು ತಾವಾಗೇ ಗುರುತಿಸಿ ನಮ್ಮನ್ನು ಇಲ್ಲಿ ಕರೆದಿದ್ದಕ್ಕೆ ತಮಗೆ, ತಮ್ಮ ಸಿಬ್ಬಂದಿಯವರೆಲ್ಲರಿಗೂ ಧನ್ಯವಾದಗಳು.
ಒಬ್ಬ ಮಹಿಳೆಯಾಗಿ ಸಮಾಜದ ಮುಂದೆ ಬಂದು ನೀವು ಹೆಚ್ಚೆಚ್ಚು ಸಮಾಜ ಕಾರ್ಯಗಳನ್ನು ಮಾಡೋದು, ಬಡವರಿಗೆ ಸಹಾಯ ಮಾಡೋದು, ಅದ್ರ ಬಗ್ಗೆ ಪ್ರೇರಣೆ ಏನು, ಆ ಹಾದಿ ಬಗ್ಗೆ ನೆನಪು ಮಾಡ್ಕೊಳ್ಳೋದು?
ಹ್ಞೂ ಇದಕ್ಕೆಲ್ಲ ನನ್ನ ಯಜಮಾನ್ರದ್ದು ಬಾಬುರಾವ್ ಚಿಂಚನಸೂರು ಅವರು ಮಾಜಿ ಮಾಜಿ ಅವ್ರ ಸಹಕಾರದಿಂದ ನಾನು ಇಷ್ಟೆಲ್ಲ ಮುಂದೆ ಬರಲಿಕ್ಕೆ, ಸಾಮಾಜಿಕವಾಗಿ ಮುಂದೆ ಬರಲಿಕ್ಕೆ ಅವರ ಅನ್ ಅವರ ಅನುಕರಣೆ, ಅವರ ಸಹಾಯ ಹಸ್ ಅದರದ್ದೇ ನನಗೆ ಇವತ್ತು ಪ್ರೇರಣೆ. ಇದು ಸದಾ Zee Kannada ವಾಹಿನಿಯವರು ಸೂರ್ಯಚಂದ್ರ ಇರೋವರೆಗೂ ಇದು ಅಮರವಾಗಿರಲಿ ಅಂತ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಅಷ್ಟೆ.
Thank you madam, ಅಭಿನಂದನೆಗಳು. Thank you.